ಪ್ರೆಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವಕುಮಾರ್ ಬೆಳ್ಳಿ ತಟ್ಟೆ, ಬೆಳ್ಳಿ ತಟ್ಟೆಯವರೇ, ಬೆಳ್ಳಿ ತಟ್ಟೆ ಅಲ್ಲ, ಯಾಕೆ ಬೆಳ್ಳಿ ತಟ್ಟೆ ಅಂತ ಇಟ್ಟರು? ಈಗ ಬೆಳ್ಳಿ ತಟ್ಟೆಯಿಂದ ಚಿನ್ನದ ತಟ್ಟೆ ಆಗ್ಬೇಕು ಅವರು.
ಶಿವಕುಮಾರ್ ಬೆಳ್ಳಿತಟ್ಟೆ. ಹೌದು ವೀಕ್ಷಕರೇ, ಈ ಹೆಸರು ಕನ್ನಡ ಪತ್ರಿಕೋದ್ಯಮದಲ್ಲಿ ಚಿರಪರಿಚಿತ. ಸುಮಾರು ದಶಕಗಳ ಕಾಲ ಪತ್ರಿಕಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ತಮ್ಮದೇ ಆದ ಕೊಡುಗೆಯನ್ನ ನೀಡುತ್ತಾ ಬಂದಿದ್ದಾರೆ. ಸಮಾಜದಲ್ಲಿ ನಡೆಯುತ್ತಿರುವ ಅಕ್ರಮ, ಅನ್ಯಾಯ, ದೌರ್ಜನ್ಯ, ಭ್ರಷ್ಟಾಚಾರಗಳನ್ನ ಕಣ್ಣಾರೆ ಕಂಡು ಅವುಗಳ ವಿರುದ್ಧ ಸಿಡಿದೇಳುತ್ತಾ ಬಂದವರು ಇದೇ ಶಿವಕುಮಾರ್ ಬೆಳ್ಳಿತಟ್ಟೆ. ಪತ್ರಿಕಾ ರಂಗದಲ್ಲಿರುವವರಿಗೆ ಸಮಯ ಪ್ರಜ್ಞೆ, ಬದ್ಧತೆ, ಪ್ರಾಮಾಣಿಕತೆ, ನಿಷ್ಪಕ್ಷಪಾತ ಮುಖ್ಯ. ಈ ನಾಲ್ಕು ರೂಢಿಸಿಕೊಂಡವರು ಶಿವಕುಮಾರ್ ಬೆಳ್ಳಿತಟ್ಟೆ. ಇತ್ತೀಚಿನ ಮಾಧ್ಯಮ ಲೋಕ ಮಾಯಾ ಲೋಕವಾಗುತ್ತಿದ್ದರೂ ಸಹ ಶಿವಕುಮಾರ್ ಬೆಳ್ಳಿತಟ್ಟೆ ಯಾವತ್ತೂ ಸಹ ಈ ಮಾಯಾಲೋಕದಲ್ಲಿ ತಮ್ಮತನವನ್ನ ಬಿಟ್ಟುಕೊಟ್ಟಿರಲಿಲ್ಲ. ನೇರ ನಿಷ್ಠೂರವಾದಿಯಾಗಿ ಪತ್ರಿಕಾ ಧರ್ಮವನ್ನ ಪಾಲಿಸುತ್ತಾ ಬರುತ್ತಿದ್ದಾರೆ. ಎಲ್ಲಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ನಡೆಯುತ್ತಿರುತ್ತದೆಯೋ ಅಲ್ಲಿ ಸಿಂಹ ಸ್ವಪ್ನದಂತೆ ಸಿಡಿದೇಳುತ್ತಾ ಕಾಪಾಡುತ್ತಾ ಬಂದವರು ಶಿವಕುಮಾರ್ ಬೆಳ್ಳಿತಟ್ಟೆ. ರಾಜಕಾರಣಿಗಳ ತಪ್ಪುಗಳನ್ನ ನಿಷ್ಠೂರವಾದಿಯಾಗಿ ಪ್ರಶ್ನಿಸಿದವರು. ರಾಜಕೀಯ ವಲಯದಲ್ಲಿ ಹೆಚ್ಚು ಗುರುತಿಸಿಕೊಂಡಿದ್ದ ಶಿವಕುಮಾರ್ ಬೆಳ್ಳಿತಟ್ಟೆಯವರು ಸಾಮಾನ್ಯ ಜನತೆ ಮತ್ತು ರಾಜಕಾರಣಿಗಳಿಗೆ ರಾಯಭಾರಿಯಾಗಿ ಶ್ರಮಿಸುತ್ತಿದ್ದಾರೆ. ಯಾವ ರಾಜಕಾರಣಿಗೂ ಯಾವ ಪಕ್ಷದ ಹಂಗಿಗೂ ಒಳಗಾಗದೆ ನಿಷ್ಠಾವಂತ ಪತ್ರಕರ್ತನಾಗಿ ಪತ್ರಿಕಾ ರಂಗದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಸ್ತುತ ವಿಶ್ವವಾಣಿ ಸುದ್ದಿ ಸಂಪಾದಕರಾಗಿ ಹಾಗೂ ಪ್ರೆಸ್ ಕ್ಲಬ್ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರಮಿಸುತ್ತಿದ್ದಾರೆ. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ನೀಡಿದ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ ವರ್ಷದ ವ್ಯಕ್ತಿ ವಿಶೇಷ ಪ್ರಶಸ್ತಿ ಸುವರ್ಣ ಮಹೋತ್ಸವದಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಶಿವಕುಮಾರ್ ಬೆಳ್ಳಿತಟ್ಟೆಯವರ ಸೇವೆಯನ್ನ ಮೆಚ್ಚಿ ಶುಭಾಶಯ ತಿಳಿಸಿದರು.
ಎಲ್ಲ ಪ್ರೆಸ್ ಕ್ಲಬ್ನವರಿಗೆ ಶ್ರೀಧರ ಮತ್ತು ಅವರ ಎಲ್ಲ ಆ, ಬೆಳ್ಳಿ ತಟ್ಟೆ, ಶಿವಕುಮಾರ ಬೆಳ್ಳಿ ತಟ್ಟೆ, ಆ, ಚಿನ್ನದ ತಟ್ಟೆ ಆಗ್ಲಿ ಅಂತೇಳಿ ಆಶಿಸಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ.